ಸ್ನೇಹಿತರೆ, ನಮಗೆಲ್ಲ ಚೀನಾ ಮಹಾಗೋಡೆಯ ಬಗ್ಗೆ ಗೊತ್ತು. ಆದರೆ ನಮ್ಮ ದೇಶದಲ್ಲಿರುವಂತಹ ಭಾರತದ ಮಹಾಗೋಡೆ ಅಂತ ಕರೆಯುವಂತಹ ಕುಂಭಲ್ಗಢ ಕೋಟೆಯ ಬಗ್ಗೆ ಹೆಚ್ಚಿನವರಿಗೆ ಮಾತ್ರ ತಿಳಿದೇ ಇಲ್ಲ. ಬನ್ನಿ, ಕುಂಭಲ್ಗಢ ಕೋಟೆಯ ಬಗ್ಗೆ ವಿಶೇಷ ಮಾಹಿತಿಗಳನ್ನು ಇಂದು ತಿಳಿದುಕೊಳ್ಳೋಣ. ಅರಾವಳಿ ಬೆಟ್ಟದ ಕಡಿದಾದ ಸಾಲಿನಲ್ಲಿ ನಿರ್ಮಿತವಾಗಿರುವ ಕುಂಭಲ್ಗಢ ಕೋಟೆಯು ರಾಣಾ ಕುಂಭನ ಶೌರ್ಯ ಸಾಹಸಗಳ ಪ್ರತೀಕವಾಗಿ ಇಂದಿಗೂ ರಾರಾಜಿಸುತ್ತಿದೆ. ಸುಮಾರು 36 ಕಿಲೋಮೀಟರ್ ವಿಸ್ತಾರವಾಗಿರುವ ಈ ಕೋಟೆಯನ್ನ ಜಗತ್ತಿನ ಎರಡನೇ ಅತಿ ದೊಡ್ಡ ಮಹಾಗೋಡೆ ಅಂತ ಕರೀತಾರೆ. ಈ ಕೋಟೆಯ ಕೆಲವು ಗೋಡೆಗಳು 15 ಅಡಿಯಷ್ಟು ದಪ್ಪವಿದ್ದು, ಕೋಟೆಯು 7 ಬೃಹತ್ ದ್ವಾರಗಳನ್ನು ಹೊಂದಿದೆ. ಈ ಕೋಟೆಯನ್ನ ಕಲ್ಲುಗಳನ್ನ ಬಳಸಿ ನಿರ್ಮಾಣ ಮಾಡಲಾಗಿದೆ. ಇನ್ನು ಈ ಕೋಟೆ ಅದೆಷ್ಟು ಬಲಿಷ್ಠವಾಗಿದೆ ಅಂದ್ರೆ ಇದುವರೆಗೂ ಯಾವ ರಾಜರಿಗೂ ಈ ಕೋಟೆಯನ್ನ ವಶಪಡಿಸಿಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ. ಶತ್ರುಗಳಿಂದ ರಕ್ಷಣೆ ಪಡೆಯಲು ವಕ್ರವಕ್ರವಾಗಿ ನಿರ್ಮಿಸಿರುವಂತಹ ಈ ಕೋಟೆಯ ಒಳಗಡೆ 360 ದೇವಾಲಯಗಳಿದ್ದು, ಈ ಕೋಟೆಯನ್ನ ಪೂರ್ತಿಯಾಗಿ ಸುತ್ತು ಹಾಕೋಕೆ ಬರೋಬ್ಬರಿ 8 ಗಂಟೆಗಳು ಬೇಕಾಗತ್ತೆ. ರಾಣಾ ಕುಂಭನಿಂದ ನಿರ್ಮಿತವಾಗಿರುವಂತಹ ಈ ಕೋಟೆಯನ್ನ ಮುಂದೆ ರಾಣಾ ಫತೇಹ್ ಸಿಂಗ್ ಪುನರುಜ್ಜೀವನಗೊಳಿಸಿದ ಅಂತ ಹೇಳಲಾಗುತ್ತೆ. ಈ ಕೋಟೆಯು 7 ಮುಖ್ಯ ದ್ವಾರಗಳಲ್ಲಿ ರಾಮ್ ಗೇಟ್ ಅತ್ಯಂತ ದೊಡ್ಡ ದ್ವಾರವಾಗಿದ್ದು, ಬಾದಲ್ ಮಹಲ್ ಎಂಬ ಸುಂದರವಾದ ಅರಮನೆಯು ಈ ಕೋಟೆಯ ಒಳಗಡೆ ಇದೆ. ಇಲ್ಲಿರುವಂತಹ ಪ್ರತಿಯೊಂದು ದೇವಾಲಯಗಳು ರಜಪೂತರ ವಾಸ್ತುಶಿಲ್ಪಕ್ಕೆ ಹಿಡಿದಂತಹ ಕೈಗನ್ನಡಿಯಾಗಿದ್ದು, ಕೋಟೆಯ ಒಳಗಡೆ ಶತ್ರುಗಳಿಂದ ತಪ್ಪಿಸಿಕೊಂಡು ಹೋಗಲು 5 ಕಿಲೋಮೀಟರ್ಗಳ ಸುರಂಗ ಮಾರ್ಗವನ್ನು ನಿರ್ಮಿಸಲಾಗಿದೆ. ಈ ಕೋಟೆಯನ್ನು ಯುನೆಸ್ಕೋದ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಲಾಗಿದ್ದು, ರಾಜಸ್ಥಾನದ ಪ್ರಮುಖ ಪ್ರವಾಸಿ ತಾಣವಾಗಿಯೂ ಗುರುತಿಸಿಕೊಂಡಿದೆ. ಸಾಧ್ಯವಾದರೆ ಜೀವನದಲ್ಲಿ ಒಮ್ಮೆಯಾದರೂ ಈ ಕೋಟೆಯನ್ನು ಕಣ್ತುಂಬಿಕೊಂಡು ಬನ್ನಿ. ಧನ್ಯವಾದಗಳು.